ಹೈ ಲೈಫ್ ಬ್ರೈಡ್ಸ್ ಬೃಹತ್ ವಧು ವಸ್ತ್ರಗಳು ಮತ್ತು ಆಭರಣಗಳ ಪ್ರದರ್ಶನವನ್ನ ಇಂದು ಮೈಸೂರಿನ ರ್ಯಾಡಿಸನ್ ಬ್ಲೂ ಪ್ಲಾಜಾ ಹೋಟೆಲ್ನಲ್ಲಿ ವಿಜೃಂಭಣೆಯಿಂದ ಉದ್ಘಾಟಿಸಲಾಯಿತು. ಈ ಎರಡು ದಿನಗಳ ಶಾಪಿಂಗ್ ಉತ್ಸವವು ಭಾರತೀಯ ಫ್ಯಾಷನ್ನ ಶ್ರೇಷ್ಠತೆಯನ್ನ ಒಟ್ಟುಗೂಡಿಸುತ್ತೆ. ಈ ಪ್ರದರ್ಶನದಲ್ಲಿ ಪ್ರಖ್ಯಾತ ಡಿಸೈನರ್ ವಸ್ತ್ರಗಳು, ಲೆಹೆಂಗಾಗಳು, ಸೀರೆಗಳು ಮತ್ತು ಆಧುನಿಕ ಗೌನ್ಗಳ ಜೊತೆಗೆ ವಿಶಿಷ್ಟ ಆಭರಣಗಳು ಪ್ರದರ್ಶಿಸಲ್ಪಟ್ಟಿವೆ. ವಿವಾಹಕ್ಕೆ ಸಿದ್ಧರಾಗಿರುವ ವಧುಗಳು ತಮ್ಮ ಶೈಲಿ ಮತ್ತು ಇಚ್ಛೆಗಳಿಗೆ ಅನುಗುಣವಾದಂತೆ ಉನ್ನತ ಮಟ್ಟದ ವಿನ್ಯಾಸದ ಉಡುಪುಗಳನ್ನು ಆಯ್ಕೆ ಮಾಡಬಹುದು. ಶೋಮಿಕಾ ಎಸ್ರಾವ್, ಹೈ ಲೈಫ್ ಬ್ರೈಡ್ಸ್ನ ಸಹ ಆಯೋಜಕ, ಹೈ ಲೈಫ್ ಬ್ರೈಡ್ಸ್ ವಧು ಫ್ಯಾಷನ್ನ ಅತ್ಯುತ್ತಮತೆಯನ್ನ ಪ್ರದರ್ಶಿಸಲು ಉತ್ತಮ ವೇದಿಕೆಯಾಗಿದೆ. ನಮ್ಮ ಈ ಸಂಗ್ರಹವು ಮೈಸೂರಿನ ವಧುಗಳ ಪರಂಪರೆಯ ಸೊಗಡನ್ನ ಮತ್ತು ಆಧುನಿಕತೆಯನ್ನ ಒಟ್ಟುಗೂಡಿಸಿದೆ ಅಂತ ಅಭಿಪ್ರಾಯಪಟ್ಟರು.
ಹೈ ಲೈಫ್ ಬ್ರೈಡ್ಸ್ ಅಂತ ವಸ್ತು ಪ್ರದರ್ಶನವನ್ನು, ಎಕ್ಸಿಬಿಷನ್ನ ಆಯೋಜಕ ಮಾಡಿದ್ದೀವಿ. ಬೆಳಗ್ಗೆ ಹತ್ತರಿಂದ ರಾತ್ರಿ ಒಂಬತ್ತುವರೆಗಿರುತ್ತೆ. ಎಂಟ್ರಿ ಫೀಸ್ ಆಗಿ ಏನೂ ಇಲ್ಲ, ಯಾವುದೇ ರೀತಿಯಾದ ಎಂಟ್ರಿ ಫೀಸ್ ಇರೋದಿಲ್ಲ. ಹೈ ಲೈಫ್ ಬ್ರೈಡ್ಸಲ್ಲಿ ಏನು ಸಿಗುತ್ತೆ ಅಂತ ಅಂದರೆ, ಮುಖ್ಯವಾಗಿ ಬಟ್ಟೆ, ಬರೆ, ಆಭರಣಗಳು, ಆಮೇಲೆ ಆಕ್ಸೆಸರೀಸ್ಗಳು, ಮೇಜರಾಗಿ ಬಟ್ಟೆಗಳೇ ಇರುತ್ತೆ ಇಲ್ಲಿ. ಹೈ ಲೈಫ್ ಬ್ರೈಡ್ಸಲ್ಲಿ ಈ ಸಲ ನಾವು ರಿಯಲ್ ಗೋಲ್ಡ್ ಚಿನ್ನದ ಆಭರಣಗಳ ಸ್ಟಾಲ್ಸ್ನ ಇಟ್ಟಿದ್ದೀವಿ. ವಿಭಿನ್ನವಾದ ಡಿಸೈನ್ಗಳಿದೆ. ಎಲ್ಲರೂ ಬಂದು ನೀವು ಇದನ್ನು ಉಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊತೀನಿ. ಇದು ಬೆಳಗ್ಗೆ ಹತ್ತರಿಂದ ರಾತ್ರಿ ಒಂಬತ್ತುವರೆಗೆ ಇರುತ್ತೆ. ಇದು ನಮ್ಮ ಹನ್ನೊಂದನೇ ಬಾರಿ ಮಾಡ್ತಾಯಿದ್ದೀವಿ ಮೈಸೂರಲ್ಲಿ. ಕಳೆದ ಹತ್ತು ಬಾರಿನೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಆಗಿರೋದ್ರಿಂದ ವರ್ಷಕ್ಕೆ ನಾಲ್ಕು ಸಲ ಮಾಡ್ತಾಯಿದ್ದೀವಿ ಈಗ ಮೈಸೂರಿನಲ್ಲಿ.
ಈ ಕಾರ್ಯಕ್ರಮವನ್ನು ಹೈ ಲೈಫ್ ಎಕ್ಸಿಬಿಷನ್ನ ಶ್ರೀಕಾಂತ್ ಎಸ್ ಮತ್ತು ಶುಭ ಅಚಯ್ಯ, ಡಾಕ್ಟರ್ ಸೀಮಾ ಯೋಗಣ್ಣ, ಪದ್ಮಾವತಿ ಮಹೇಶ್ ಪದ್ಮಾವತಿ ಮಹೇಶ್, ಹರ್ಷಿತಾ ಹರಿಕುಮಾರ್, ಮುಕ್ತಾ ಸದಾನಂದ, ಕಾಮಿಯಾ ಶ್ರೀಧರ್, ಡಾಕ್ಟರ್ ಪೂಜಾ ಜೋಶಿ ಇಗೂರ ಹಾಗೂ ಇತರರು ಉಪಸ್ಥಿತರಿದ್ದರು.